ಈಗ ನಮ್ಮ ಜೊತೆ ಇದ್ದಾರೆ ಮಂಗಳೂರು ವಲಯದ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ CR Ranganath ಅವರು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಈ 14ರಿಂದ 20 ಈ ತಿಂಗಳು ಅಂದರೆ ಏಪ್ರಿಲ್ ಅಗ್ನಿಶಾಮಕ ಸೇವಾ ಸಪ್ತಾಹ ಅಂತ ಹೇಳಿ ತಾವು ಆಚರಿಸ್ತಾ ಇದ್ದೀರಿ. ಈ ಅಗ್ನಿಶಾಮಕ ಸೇವಾ ಸಪ್ತಾಹ ಅಂತ ಯಾಕಾಗಿ ಆಚರಿಸ್ತಾ ಇರೋದು ಸರ್?
ಈ ಅಗ್ನಿಶಾಮಕ ಸೇವಾ ಸಪ್ತಾಹವನ್ನು ನಾವು ಅಗ್ನಿಶಮನ ಕಾರ್ಯದಲ್ಲಿ ಅಂದರೆ fire ಫೈಟಿಂಗ್ ಮಾಡೋ ಸಂದರ್ಭದಲ್ಲಿ ನಮ್ಮ ವೀರ ಅಗ್ನಿಶಾಮಕ ಸಿಬ್ಬಂದಿಗಳು ಯಾರು ಹುತಾತ್ಮರಾಗಿದ್ದಾರೆ ಅವರಿಗೆ ಒಂದು ಗೌರವ ಸೂಚಿಸಲಿಕ್ಕೆ, ಅವರ ಸ್ಮರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಇದು ಹೇಗೆ ಶುರುವಾಯಿತು ಅಂದರೆ 1944ನೇ ಇಸ್ವಿನಲ್ಲಿ ಮುಂಬೈನ ಒಂದು ಹಡಗುಕಟ್ಟೆಯಲ್ಲಿ ಒಂದು ಎಕ್ಸ್ಪ್ಲೋಸಿವ್ ಮದ್ದುಗುಂಡುಗಳನ್ನ ತುಂಬಿದಂತಹ ಒಂದು ಹಡಗು ಸ್ಫೋಟಗೊಂಡಿತು. ಆ ಸ್ಫೋಟಗೊಂಡಂತಹ ಸಮಯದಲ್ಲಿ ಅಲ್ಲಿ ಅಗ್ನಿಶಮನ ಕಾರ್ಯದಲ್ಲಿ ನಿರತರಾದಂತಹ ನಮ್ಮ ಅಗ್ನಿಶಾಮಕ ಸಿಬ್ಬಂದಿಗಳು ಸುಮಾರು 66 ಜನ ಪ್ರಾಣ ಕಳ್ಕೊಳ್ತಾರೆ.
ಓಹ್.
ಸೊ ಅವರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಜೊತೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಪ್ರತಿ ವರ್ಷ ಯಾರ್ಯಾರು ಅಗ್ನಿಶಮನ ಅಥವಾ ರಕ್ಷಣಾ ಕಾರ್ಯದಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ ಅವರಿಗೆ ಗೌರವ ಸಮರ್ಪಣೆಯನ್ನು ಸೂಚಿಸಲಿಕ್ಕೋಸ್ಕರ ಪ್ರತಿ ವರ್ಷ ನಾವು ಏಪ್ರಿಲ್ 14ರಿಂದ 20ರವರೆಗೆ ಅಗ್ನಿಶಾಮಕ ಸೇವಾ ಸಪ್ತಾಹವನ್ನು ಇಡೀ ರಾಷ್ಟ್ರದಾದ್ಯಂತ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಹಾಗೂ ಈ ಒಂದು ಸಮಯದಲ್ಲಿ ನಾವು ಸಾರ್ವಜನಿಕರಿಗೆ ಅಗ್ನಿ ನಿವಾರಣೆ ಹಾಗೂ ಅಗ್ನಿ ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಅರಿವನ್ನು, ಜಾಗೃತಿಯನ್ನು ಮೂಡಿಸತಕ್ಕಂಥ ಕಾರ್ಯಕ್ರಮಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಶಾಪಿಂಗ್ ಕಾಂಪ್ಲೆಕ್ಸು, ಪೆಟ್ರೋಲ್ ಬಂಕುಗಳು, ಸಿನಿಮಾ ಮಂದಿರಗಳು, ಎಲ್ಲೆಲ್ಲಿ ಅಪಾಯಕಾರಿ ಸ್ಥಳಗಳು ಅಂತ ಕಂಡುಬರ್ತದೆ ಅಲ್ಲೆಲ್ಲ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಜೊತೆಗೆ ಈ ರೀತಿಯ ದೂರದರ್ಶನ, ಆಕಾಶವಾಣಿ ಇದ್ರ ಮುಖಾಂತರನೂ ಸಹ ಜನಗಳಲ್ಲಿ ನಾವು ಜಾಗೃತಿ ಕಾರ್ಯಕ್ರಮಗಳನ್ನ ಈ ಸಮಯದಲ್ಲಿ ವಿಶೇಷವಾಗಿ ಮಾಡ್ತೀವಿ. ಇದನ್ನು ನಾವು ವರ್ಷ ಪೂರ್ತಿ ಮಾಡ್ತಾ ಇರ್ತೀವಿ, ಆದರೆ ಈ ಸಮಯದಲ್ಲಿ ಒಂದು ವಿಶೇಷವಾದ ಅಭಿಯಾನದ ಮೂಲಕ ನಾವು ಈ ರೀತಿ ಅಗ್ನಿಶಾಮಕ ಸೇವಾ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ವಿ.
ಈಗ ನೀವು ಹೇಳಿದ್ರಿ ಸಾರ್ವಜನಿಕ ಸ್ಥಳಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹೋಗಿ ಈ ಅಪಘಡಗಳ ಬಗ್ಗೆ, ಅನಾಹುತಗಳ ಬಗ್ಗೆ ಮತ್ತು ಮುಂಜಾಗ್ರತಾ ಕ್ರಮಗಳ ಬಗ್ಗೆ ನೀವು ತಿಳಿ ಹೇಳ್ತೀರಿ ಅಂತ.
ಹೌದು.
ಏನು ವಿಷಯಗಳನ್ನೆಲ್ಲ ಅಲ್ಲಿ ಹೇಳ್ತೀರಿ?
ನಾವು ಪ್ರತಿ ಸ್ಥಳಗಳಲ್ಲಿ ಹೋದಾಗ ಈಗ ನಾವು ಅಗ್ನಿ ಅನಾಹುತಗಳಿಂದ ಏನಾಗುತ್ತೆ, ಆಸ್ತಿ ನಾಶ ಆಗ್ತದೆ. ಆಸ್ತಿ ನಾಶ ಆದರೆ ಅದನ್ನು ಪಡ್ಕೋಬೋದು, ಪ್ರಾಣ ಹಾನಿ ಆದರೆ ಭಾಳ ಅಮೂಲ್ಯವಾದಂತು.
ಹ್ಮ್
ಹಾಗಾಗಿ ಅವರು ಎಲ್ಲಿ ಇರ್ತಾರೆ, ಮನೆಗಳಲ್ಲಿ ಇರ್ಬೋದು, ಕಚೇರಿಗಳಲ್ಲಿರ್ಬೋದು, ಕೈಗಾರಿಕೆಗಳಿರ್ಬೋದು, ಆ ಸ್ಥಳಗಳಲ್ಲಿ ನಾವು ಯಾವ ರೀತಿಯ ಅಗ್ನಿ ಮುಂಜಾಗ್ರತಾ ಕ್ರಮಗಳನ್ನ ಅಳವಡಿಸ್ಕೋಬೇಕು, ಅಗ್ನಿ ಆಗದ ಹಾಗೆ ಏನೇನು ಕ್ರಮಗಳನ್ನ ವಹಿಸಬೇಕು, ಅಗ್ನಿ ಅನಾಹುತಗಳನ್ನ ತಡೆಗಟ್ಟಲಿಕ್ಕೆ ಯಾವ ಯಾವ ಅಗ್ನಿ ಶಾಮಕ ಉಪಕರಣಗಳನ್ನ ಅಳವಡಿಸ್ಕೋಬೇಕು, ಅವುಗಳನ್ನ ಹೇಗೆ ಬಳಕೆ ಮಾಡಬೇಕು, ಒಂದು ವೇಳೆ ಅಗ್ನಿ ಅನಾಹುತಗಳಾದರೆ ನಮ್ಮನ್ನು ನಾವು ಹೇಗೆ ರಕ್ಷಣೆ ಮಾಡಬೇಕು, ಅಗ್ನಿಯ ಅನಾಹುತ ಸಮಯದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು.
ಹ್ಮ್
ಅನ್ನೋದ್ರ ಬಗ್ಗೆ ನಾವು ವಿವರವಾಗಿ ತಿಳಿಸ್ಕೊಡ್ತೀವಿ. ಪ್ರತಿ ವರ್ಷ ಒಂದೊಂದು ಧ್ಯೇಯವಾಕ್ಯವೊಂದಿಗೆ ನಾವು ಆಚರಣೆ ಮಾಡ್ತೀವಿ. ಈ ವರ್ಷದದ್ದು United to ignite a fire safe India, ಅಗ್ನಿ ಸುರಕ್ಷಿತ ಭಾರತವನ್ನು ಬೆಳಗಿಸಲು ಒಂದಾಗೋಣ ಅನ್ನುವ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಈ ವರ್ಷದ ಸೇವಾ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಈಗ ಸಾಮಾನ್ಯವಾಗಿ ಈ ಅಗ್ನಿಶಾಮಕ ದಳ ಅಂತ ಹೇಳಿದರೆ ನಮಗೆ ಬೆಂಕಿ ನಂದಿಸುವಂಥ ಒಂದು ವಿಭಾಗ ಅಂತ ಒಂದು ಪರಿಚಯ ಇದೆ.
ಹೌದು ಹೌದು ಹೌದು.
ಮುಖ್ಯವಾಗಿ ನಿಮ್ಮ ಒಂದು ಅಗ್ನಿಶಾಮಕ ದಳದ ಪರಿಚಯ ಮಾಡುವುದಿದೆ. ಈ ಅಗ್ನಿಶಾಮಕ ದಳ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಈ ಕರಾವಳಿ ಭಾಗದಲ್ಲಿ ಎಲ್ಲೆಲ್ಲಿದೆ, ಏನೇನು ಕೆಲಸಗಳನ್ನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ ಸರ್?
ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ನಮ್ಮ ರಾಜ್ಯದಲ್ಲಿ 1942ರಲ್ಲಿ ಪ್ರಾರಂಭ ಆಗುತ್ತೆ. ತದನಂತರ ಪೊಲೀಸ್ ಇಲಾಖೆಯಿಂದ ಬೇರ್ಪಡುತ್ತೆ. 1965ರಲ್ಲಿ ಇದೇ ಒಂದು ಪ್ರತ್ಯೇಕ ಇಲಾಖೆಯಾಗಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಮೈಸೂರು ರಾಜ್ಯ ಅಗ್ನಿಶಾಮಕ ದಳ ಎನ್ನುವ ಹೆಸರಿನೊಂದಿಗೆ 1973ರಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ದಳ ಆಗುತ್ತೆ. 1989ರಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಸೇವೆಗಳು ಆಗುತ್ತೆ. 2004ರ ನಂತರ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಎಂಬ ಹೆಸರಿನೊಂದಿಗೆ ಕೆಲಸ ಮಾಡ್ಕೊಂಡು ಬರ್ತಿದೆ. ಪ್ರಸ್ತುತ ನಮ್ಮ ರಾಜ್ಯದಲ್ಲಿ 216 ಅಗ್ನಿಶಾಮಕ ಠಾಣೆಗಳು ಕರ್ತವ್ಯ ನಿರ್ವಹಣೆ ಮಾಡ್ತವೆ. ಕರಾವಳಿಯಲ್ಲಿ ನಮ್ಮ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಅಗ್ನಿಶಾಮಕ ಠಾಣೆ ಇದೆ. ಈಗ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಒಂದು ಕಡಬದಲ್ಲಿ ಅಗ್ನಿಶಾಮಕ ಠಾಣೆ ಮಂಜೂರಾಗಿದೆ. ಅಲ್ಲಿ ಈಗ ಕಾಮಗಾರಿ ಶುರುವಾಗ್ತಾ ಇದೆ. ಮತ್ತು ನಮ್ಮ ಉಳ್ಳಾಲದಲ್ಲಿ ಅಲ್ಲೂ ಸಹ ಅಗ್ನಿಶಾಮಕ ಠಾಣೆ ಮಂಜೂರಾಗಿ ಈಗ ಅಲ್ಲೂ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಅಗ್ನಿಶಾಮಕ ಠಾಣೆಗಳು ಕಾರ್ಯ ಮಾಡ್ತವೆ. ನಾವು ಯಾವುದೇ ಬೆಂಕಿ ಆಕಸ್ಮಿಕ ಇರ್ಬೋದು ಅಥವಾ ಯಾವುದೇ ಕೆಲಾಮಿಟೀಸ್ ಅಂದರೆ ವಿಕೋಪಗಳು, ಅದು ಮ್ಯಾನ್ ಮೇಡ್ ಇರ್ಬೋದು ಅಥವಾ ನ್ಯಾಚುರಲ್ ಇರ್ಬೋದು. ಅಂದರೆ ಪ್ರವಾಹ ಪರಿಸ್ಥಿತಿಗೆ ಆಗ್ತದೆ, ನೀವು ನೋಡಿರ್ಬೋದು. ಪ್ರವಾಹ ಪರಿಸ್ಥಿತಿ ಬಂದಾಗ ಜನಗಳು ಸಿಲುಕ್ತಾರೆ, ಅವಾಗ ಅವ್ರನ್ನ ರಕ್ಷಣೆ ಮಾಡುವ ಕಾರ್ಯಗಳನ್ನ ಮಾಡ್ತೀವಿ. ನದಿಗಳಲ್ಲಿ, ಬಾವಿಗಳಲ್ಲಿ ಮನುಷ್ಯರು ಅಥವಾ ಪ್ರಾಣಿಗಳು ಬಿದ್ದಂಥ ಸಂದರ್ಭದಲ್ಲಿ ಅವರನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕಟ್ಟಡ ಕುಸಿತ ಆಗ್ತದೆ, ಅದು ಕಟ್ಟೋ ಸಮಯದಲ್ಲಿ ಅಥವಾ ಬೇರೆ ಸಂದರ್ಭಗಳಲ್ಲಿ ಕಟ್ಟಡ ಕುಸಿತ ಆಗ್ತದೆ, ಅವಾಗ ಅಲ್ಲಿ ಸಿಲುಕ್ತಂಥ ವ್ಯಕ್ತಿಗಳನ್ನ ರಕ್ಷಣೆ ಮಾಡ್ತೀವಿ. ಅಥವಾ ಲ್ಯಾಂಡ್ ಸ್ಲೈಡ್ ಅಂದರೆ ತೀರಾ ಮಳೆ ಬಂದಂಥ ಸಂದರ್ಭದಲ್ಲಿ ಕೆಲವೊಂದು ಸಲ ಗುಡ್ಡ ಕುಸಿತಗಳಾಗ್ತದೆ. ಅಥವಾ ನಮ್ಮ ಮಂಗಳೂರಿನಲ್ಲೇ ಕಳೆದ ವರ್ಷ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಪಕ್ಕ ಮಣ್ಣು ಕುಸಿದು ಇಬ್ಬರು ಸಿಕ್ಕಿದ್ರು, ಅದರಲ್ಲಿ ಒಬ್ಬನ್ನ ಜೀವಂತವಾಗಿ ರಕ್ಷಣೆ ಮಾಡಿದ್ವು ನಾವು. ಸೊ ಮತ್ತು ಯಾವುದೇ ರಸ್ತೆ ಅಪಘಾತಗಳು, ವಾಹನಗಳು ಸಂಭವಿಸಿದಾಗ ಅದರಲ್ಲಿ ಜನಗಳು ಸಿಗಾಕೊಂಡಿರ್ತಾರೆ, ಅಲ್ಲಿಗೆ ಹೋಗಿ ಅವ್ರನ್ನ ನಾವು ರಕ್ಷಣಾ ಕಾರ್ಯ ಮಾಡ್ತೀವಿ. ರೈಲು ಅಪಘಾತ, ವಿಮಾನ ಅಪಘಾತ ನಮ್ಮ ಮಂಗಳೂರಿನಲ್ಲೇ ಆಗಿತ್ತು ಒಂದು ಸಲ, ಅಲ್ಲಿ ನಾವು ಹೋಗಿ ರಕ್ಷಣಾ ಕಾರ್ಯ ಮಾಡಿದ್ದೀವಿ. ಯಾವುದೇ ಅಪಘಾತಗಳು, ಲಿಫ್ಟ್ನಲ್ಲಿ ಸಿಕ್ಕಾಕೊಂಡಿರ್ತಾರೆ ಕೆಲವರು, ಅಂಥವ್ರನ್ನ ಹೋಗಿ ನಾವು ರಕ್ಷಣೆ ಮಾಡ್ತೀವಿ. ರಸ್ತೆ ಮನೆಗಳ ಮೇಲೆ ಮರಗಳು ಬಿದ್ದು ಅಲ್ಲಿ ತೊಂದರೆ ಆಗ್ತದೆ, ವಾಹನಗಳ ಮೇಲೆ ಮರಗಳು ಬಿದ್ದು ಅಲ್ಲಿ ತೊಂದರೆ ಆಗಿರ್ತದೆ, ಅಂಥವ್ರನ್ನ ನಾವು ಕಾಪಾಡ್ತೀವಿ ಮರಗಳನ್ನ ಕತ್ತರಿಸೋದ್ರ ಮುಖಾಂತರ. ಅರಣ್ಯಗಳಲ್ಲಿ ಬೆಂಕಿ ಆಗ್ತದೆ, ಅರಣ್ಯ ಪ್ರದೇಶಕ್ಕೆ ಹೋಗಿ ಅಲ್ಲಿ ಅರಣ್ಯ ಇಲಾಖೆಯವರೊಂದಿಗೆ ನಾವು ಸೇರಿ ಬೆಂಕಿ ಅನಾಹುತಗಳನ್ನ ತಡೆಗಟ್ತೀವಿ. ಜೊತೆಗೆ ಪ್ರಾಣಿ ಪಕ್ಷಿಗಳು, ಈಗ ನಾವು ಗಾಳಿಪಟ ಸಂದರ್ಭದಲ್ಲಿ ಹಕ್ಕಿಗಳಿಗೆ ದಾರ ಕಾಲಿಗೆ ಸುತ್ತಿ ಅವುಗಳು ಒಂದು ಕಡೆ ಮರದ ತುದಿನಲ್ಲೆಲ್ಲೋ ಇರ್ತದೆ, ಅಲ್ಲಿಗೆ ಹೋಗಿ ನಾವು ಪಕ್ಷಿಗಳನ್ನೂ ಸಹ ಎಲೆಕ್ಟ್ರಿಕಲ್ ಲೈನ್ ಮೇಲೆ ಮರಗಳ ಮೇಲೆ ಕುಂತಂಥ ಪಕ್ಷಿಗಳನ್ನ ಕಾಪಾಡ್ತೀವಿ. ಎಷ್ಟೋ ಕಡೆ ಬಾವಿನಲ್ಲಿ ಚಿರತೆ ಅಥವಾ ನಾಯಿ, ಬೆಕ್ಕು ಈ ಥರ ಎಲ್ಲ ಬಿದ್ದಿರುತ್ತೆ, ಅವುಗಳನ್ನ ನಾವು ಕಾಪಾಡ್ತೀವಿ. ಮತ್ತು ಲಿಫ್ಟಲ್ಲಿ ಸಿಗಾಕೊಂಡಿರೋರಲ್ದೇ ಕೆಲವೊಂದು ನಮ್ಮ ಮಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ತುಂಬ ವಯಸ್ಸಾದಂಥವರು ಒಳಗಡೆಯಿಂದ ಲಾಕ್ ಮಾಡಿಬಿಟ್ಟಿರ್ತಾರೆ, ನಿಶಕ್ತರಾಗಿರ್ತಾರೆ, ಆವಾಗ ಅವ್ರಿಗೆ ತೆಗೀರ್ಲಿಕ್ಕಾಗಲ್ಲ. ಅಂಥ ಕಡೆ ಎಲ್ಲ ಹೋಗಿ ನಾವು ಡೋರ್ ಓಪನ್ ಮಾಡಿ ಅವ್ರನ್ನ ಕಾಪಾಡಿದ್ದೀವಿ. ಹೀಗೆ ಯಾವುದೇ ಘಟನೆ ಸಂಭವಿಸಿದಾಗ ಒಂದು ಪ್ರಾಣ ಅಪಾಯದಲ್ಲಿದೆ ಅಂದಂಥ ಸಮಯದಲ್ಲಿ ನಾವು ಅವ್ರನ್ನ ಜೀವ ರಕ್ಷಣೆ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ. ಜೀವ ಅಂದರೆ ಪ್ರಾಣಿ ಅಂದರೂ ಆಗ್ಬೋದು, ಮನುಷ್ಯ ಆಗ್ಬೋದು. ನಮಗೆ ಜೀವ ರಕ್ಷಣೆ ಮಹತ್ತರ ಕೆಲಸ.
ಈಗ ನೀವು ಮುಖ್ಯವಾಗಿ ಜೀವರಕ್ಷಣೆ ಅಂತ ಹೇಳಿದರೆ ಈ ನಿಮ್ಮ ಇಲಾಖೆಯ ಹೆಸರಲ್ಲೇ ಇರುವಂತಹದ್ದು ಅಗ್ನಿ ಅಥವಾ ಬೆಂಕಿ ಅಂತ.
ಹೌದು ಹೌದು ಹೌದು.
ಈಗ ಬೆಂಕಿಯ ಅನಾಹುತ ಅಂತ ಹೇಳುವಾಗ ತುಂಬ ರೀತಿಯ ಅನಾಹುತಗಳು ಇರ್ತವೆ. ಮುಖ್ಯವಾಗಿ ಇರುವುದು ಕಟ್ಟಡಗಳಿಗೆ ಬೆಂಕಿ ತಾಗುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನೀವು ಅಲ್ಲಿಗೆ ಹೋಗಿ, ಈಗ ಕಟ್ಟಡ ಎತ್ತರ ಇರ್ತದೆ ಅಥವಾ ತುಂಬ ವ್ಯಾಪಕವಾಗಿ ಬೆಂಕಿ ಆವರಿಸಿರ್ತದೆ, ಆಗ ಯಾವ ಥರ ನಿಮ್ಮ ಒಂದು ಕೆಲಸ ಹೇಗೆ ಆದಷ್ಟು ಬೇಗ ನಂದಿಸುವ ವ್ಯವಸ್ಥೆ ಆಗ್ತದೆ ಸರ್?
ಕಟ್ಟಡಗಳಲ್ಲಿ ನಾವು ಹೈರೈಸ್ ಬಿಲ್ಡಿಂಗ್ ಅಂತ ಕರೀತೀವಿ. ಅಂದರೆ ನಮ್ಮಲ್ಲಿ 21 ಮೀಟರ್ ಮೇಲ್ಪಟ್ಟು ಕಟ್ಟಡಗಳಿದ್ದರೆ ಅದನ್ನು ಬಹುಮಾಡಿ ಕಟ್ಟಡಗಳು ಅಂತ ಹೇಳ್ತೀವಿ. ಆ ಮಾದರಿ ಕಟ್ಟಡಗಳು ಇಲಾಖೆಯಿಂದ ನಿರಾಕ್ಷೇಪಣಾ ಪತ್ರ ಪಡ್ಕೋಬೇಕಾಗ್ತದೆ. ಹಾಗಾಗಿ ಆ ಕಟ್ಟಡದಲ್ಲಿ ಎಲ್ಲ ರೀತಿಯ ಅಗ್ನಿ ಸುರಕ್ಷತಾ ಕ್ರಮ ಆಲ್ರೆಡಿ ಇರುತ್ತೆ. ಸೊ ನಾವು ಈ ರೀತಿಯ ಸಮಯದಲ್ಲಿ ಬೆಂಕಿ ಅನಾಹುತಗಳಾದರೆ ಅಲ್ಲೇ ಹೈಡ್ರೆಂಟ್ ಸಿಸ್ಟಮ್ ಅಂತ ಇರುತ್ತೆ, ಅಲ್ಲೇ ನೀರಿನ ಕೊಳವೆಗಳಿರ್ತದೆ, ಅದನ್ನು ಬಳಕೆ ಮಾಡಿಕೊಂಡು ನಾವು ಬೆಂಕಿ ಆರಿಸೋ ಕೆಲಸ ಮಾಡ್ತೀವಿ. ಕೆಲವೊಂದು ಸಲ ಆ ಅಗ್ನಿಶಾಮಕ ವ್ಯವಸ್ಥೆ ಆ ಕಟ್ಟಡದಲ್ಲಿ ವಿಫಲಗೊಳ್ಳುತ್ತೆ. ವಿಫಲಗೊಂಡಾಗಲೇ ಬೆಂಕಿ ಅನಾಹುತಗಳು ಆಗೋ ಸಾಧ್ಯತೆ ಇರ್ತದೆ. ಆವಾಗ ನಮ್ಮಲ್ಲಿ ವಾಹನಗಳಿದೆ, ವಾಟರ್ ಟೆಂಡರ್ ಅಂತ ಮಂಗಳೂರಿನಲ್ಲಿ ತುಂಬ ಬಹುಮಾಡಿ ಕಟ್ಟಡಗಳು ಇದೆ. ಸೊ ಇಂಥ ಕಡೆ ಕೆಲಸ ಮಾಡಲಿಕ್ಕೆ ನಮ್ಮಲ್ಲಿ ಏರಿಯಲ್ ಪ್ಲಾಟ್ಫಾರಮ್ ಅಂತ ಒಂದು ವಾಹನ ಇದೆ. ಅದು ಒಂದು ಲ್ಯಾಡರ್ ರೀತಿ ಇದೆ. ಆ ವಾಹನದ ಕೆಳಭಾಗದಲ್ಲಿ ನಾವು ನೀರಿನ ಕೊಳವೆಗಳನ್ನು ಜಾಯಿಂಟ್ ಮಾಡಿದಾಗ ಅದರ ತುದಿಯಲ್ಲಿ ಒಂದು ಕೇಜ್, ಅದು ಹೈಡ್ರಾಲಿಕ್ ಬೂಮ್ ಇರುತ್ತೆ, ಅದು ತೆರೆದುಕೊಂಡು ಓಪನ್ ಆಗುತ್ತೆ. ಆ ವಾಹನ ನಿಲ್ಲಿಸಿದಾಗ ನಾವು ಅದು ಮೇಲೆ ಭಾಗಕ್ಕೂ ಹೋಗ್ಬೋದು. ಇಲ್ಲಿಂದ ನೀರು ಕೊಟ್ಟಾಗ ಆ ತುದಿನಲ್ಲಿ ನೀರು ಬರುತ್ತೆ. ನಾವು ಆ ಒಂದು ತುದಿಯ ಕೇಜಿನಲ್ಲಿ ನಿಂತು ಅಗ್ನಿ ಅನಾಹುತವನ್ನು fire ಫೈಟಿಂಗ್ ಮಾಡ್ತೀವಿ, ಬೆಂಕಿ ಆರಿಸ್ತೀವಿ. ಜೊತೆಗೆ ಅಲ್ಲಿ ಯಾರಾದರೂ ಸಿಲುಕೊಂಡಿದ್ರೆ ಅವರನ್ನು ಅಲ್ಲಿಂದನೇ ನೇರವಾಗಿ ನಮ್ಮ ವಾಹನದ ತುದಿಯಲ್ಲಿ ಕೇಜಲ್ಲಿ ಕೂರಿಸ್ಕೊಂಡು ಅವ್ರನ್ನ ಕೆಳಗಡೆ ಕರ್ಕೊಂಡು ಬರ್ತೀವಿ.
ಇದು ಸುಮಾರು ಎಷ್ಟು ಎತ್ತರದವರೆಗೆ ನಿಮಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಇದರಲ್ಲಿ?
ಅದು ಹಲವಾರು ರೀತಿಯ ವಾಹನಗಳಿದೆ. ಅದರಲ್ಲಿ ಒಂದು ನಮ್ಮ ಮಂಗಳೂರಿನಲ್ಲಿ 33 ಮೀಟ್ರು ವೆಹಿಕಲ್ ಇದೆ.
ಈಗ ಬ್ಯಾಂಗ್ಳೂರಿನಲ್ಲಿ 99 ಮೀಟ್ರ್ ತನಕನೂ ಇದೆ. ಸೊ ಅದು ಕಟ್ಟಡದ ಎತ್ತರಕ್ಕೆ ಅನುಗುಣವಾಗಿ ನಾವು ಅದನ್ನ ಬಳಕೆ ಮಾಡ್ತೀವಿ.
ಅದರಲ್ಲಿ ಹತ್ತಲಿಕ್ಕೆ ಮತ್ತು ಅದರಿಂದ ನೀವು ರಕ್ಷಣೆ ಮಾಡಲಿಕ್ಕೆ ಅದಕ್ಕೆ ವಿಶೇಷವಾಗಿ ತರಬೇತಿ ಪಡೆದವರೇ ಬೇಕಾಗ್ತದಾ ಸರ್, ಹೇಗೆ?
ಆ ವಾಹನ ಚಲನೆಗೆ ವಿಶೇಷವಾದ ತರಬೇತಿ ಬೇಕಾಗ್ತದೆ. ಅದಕ್ಕೆ ನಮ್ಮಲ್ಲಿ ನಮ್ಮ ಇಲಾಖೆಯಿಂದ ಕೊಟ್ಟಿದ್ದಾರೆ. ಅಂಥವ್ರನ್ನ ನಾವು ಬಳಕೆ ಮಾಡಿಕೊಂಡು ನಾವು ಮಾಡ್ತೀವಿ.
ಸಾಮಾನ್ಯವಾಗಿ ಒಂದು ಬೆಂಕಿಯನ್ನು ಆರಿಸುವುದು ಅಂತ ಹೇಳಿದರೆ ನಮ್ಮ ಒಂದು ಕಲ್ಪನೆ ಏನಂತ ಹೇಳಿದರೆ ನೀರು ಹಾಕುವುದು, ಬೆಂಕಿ ಆರುತ್ತದೆ ಅಂತ. ಬೆಂಕಿ ನೀರಿನಿಂದ ಆರ್ತದ ಸರ್, ಅಥವಾ ಅದಕ್ಕೆ ಬೇರೆ ವ್ಯವಸ್ಥೆಗಳು ಬೇಕಾಗ್ತವ?
ಹಾಂ, ಇದು ಭಾಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ಭಾಳಷ್ಟು ಜನ ಬೆಂಕಿ ಅಂದಾಗ ಬರೀ ನೀರನ್ನು ಹಾಕು, ನೀರನ್ನು ಹಾಕು. ಹೌದು, ನೀರು ಒಂದು ಅತ್ಯುತ್ತಮ ಎಕ್ಸ್ಟಿಂಗ್ವಿಷಿಂಗ್ ಮೀಡಿಯಾ ಅಂತ ಕರಿತೀವಿ. ಆದರೆ ನೀರೇ ಎಲ್ಲ ಬೆಂಕಿನೂ ಆರಿಸುತ್ತೆ ಅಂದರೆ ಅದು ತಪ್ಪಾಗ್ಬಿಡುತ್ತೆ. ಕೆಲವೊಂದು ಬೆಂಕಿಗಳಿಗೆ ನೀರು ಹಾಕಿದಾಗ ಬೆಂಕಿ ಆರೋ ಬದಲು ಬೆಂಕಿ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ನಾವು ಬೆಂಕಿಗಳು ಯಾವ ರೀತಿಯ ಬೆಂಕಿ ಅಂತ ತಿಳ್ಕೋಬೇಕು. ಬೆಂಕಿನಲ್ಲಿ ನಾವು 4 ವಿಧಗಳಾಗಿ ಬೆಂಕಿನ ವರ್ಗೀಕರಣ ಮಾಡ್ತೀವಿ. ಒಂದು class A fire, class B, class C, class D ಅಂತ ಕರಿತೀವಿ. ಕ್ಲಾಸ್ ಎ fire ಅಂದರೆ ಸಂಪೂರ್ಣವಾಗಿ ಉರಿದು ಬೂದಿಯಾಗುವ ಘನ ವಸ್ತುಗಳು, ಅಂದರೆ ಕಾರ್ಬನೇಷಿಯಸ್ ಫೈರ್ಸ್ ಅಂತ ಕರಿತೀವಿ. ಉದಾಹರಣೆ ಮರದ ವಸ್ತುಗಳು, ಪೇಪರ್, ಬಟ್ಟೆ, ಈ ರೀತಿ ಉರಿದು ಬೂದಿ ಆಗ್ತದೆ. ಕಟ್ಟಿಗೆ, ಹುಲ್ಲು, ಈ ರೀತಿ ನ್ಯಾಚುರಲ್ ಆಗಿ ಏನು ವೆಜಿಟೇಷನ್ಸ್ ಇದೆ ಇದನ್ನೆಲ್ಲ ನಾವು ಕ್ಲಾಸ್ ಎ ಫೈರ್ಗೆ ವಿಂಗಡಣೆ ಮಾಡ್ತೀವಿ. ಈ ಬೆಂಕಿಗಳಿಗೆ ನೀರು ಹಾಕಿದ್ರೆ ಸಾಕು, ಅದಕ್ಕೇನು ಬೇಕಾಗಿಲ್ಲ. ಆದರೆ ಕ್ಲಾಸ್ ಬಿ fire ಅಂತೀವಿ. ಕ್ಲಾಸ್ ಬಿ ಅಂದರೆ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಕೆರೋಸಿನ್ ಇರ್ಬೋದು, ಅಥವಾ ಅಡುಗೆ ಎಣ್ಣೆ ಇರ್ಬೋದು, ಆಯಿಲ್, ದ್ರವ ರೂಪದಲ್ಲಿ ಯಾವುದೇ ವಸ್ತುಗಳು ಬೆಂಕಿ ಆಗ್ತದೆ, ನೀವು ನೋಡಿರ್ಬೋದು. ಆ ಬೆಂಕಿಗಳಿಗೆ ನೀವೇನಾದರೂ ನೀರು ಹಾಕಿದ್ರೆ ವ್ಯತಿರಿಕ್ತ ಆಗ್ಬಿಡುತ್ತೆ. ಯಾಕೆ? ನೀರು ಎಣ್ಣೆಗಿಂತ ಭಾರ ಇರೋದ್ರಿಂದ ನೀರು ಕೆಳಗಡೆ ಹೋಗುತ್ತೆ, ಎಣ್ಣೆ ಮೇಲೆ ಬರುತ್ತೆ, ಆವಾಗ ಬೆಂಕಿ ಜಾಸ್ತಿ ಆಗುತ್ತೆ. ಆ ಪದಾರ್ಥಗಳಿಗೆ ಬೆಂಕಿ ಆದಾಗ ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ಅದನ್ನು ಮುಚ್ಚುವಿಕೆ ಮುಖಾಂತರ ನಾವು ಬೆಂಕಿನ ಆರಿಸ್ಬೇಕು. ತದನಂತರ ಮೂರನೇ ಬೆಂಕಿ ವಿದ್ಯುತ್ ಶಕ್ತಿ ಬೆಂಕಿಗಳಾಗ್ತದೆ. ವಿದ್ಯುತ್ ಶಕ್ತಿ ಬೆಂಕಿಗಳು ಅಂತ ಅಂದರೆ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್. ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟಿಂದ ಬೆಂಕಿ ಸಂಭವಿಸಿದ ಸಮಯದಲ್ಲಿ ನೀರನ್ನೇನಾದರೂ ಹಾಕಿದ್ರೆ ಏನಾಗ್ತದೆ, ನಮಗೆ ಎಲೆಕ್ಟ್ರಿಕ್ ಶಾಕ್ ಆಗೋ ಸಾಧ್ಯತೆ ಇರುತ್ತದೆ.
ವಾಪಸ್
ಹಾಗಾಗಿ ಎಲೆಕ್ಟ್ರಿಕಲ್ ಬೆಂಕಿ ಆದಾಗ ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು, ಮೇನ್ ಸ್ವಿಚ್ಚನ್ನು ಆಫ್ ಮಾಡಬೇಕು. ಅದಕ್ಕೆ ಮರಳನ್ನು, ಒಣ ಮರಳು ಅಥವಾ ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಟಿಂಗ್ವಿಷರ್ ಅಂತಿದೆ, ಅದನ್ನು ನಾವು ಬಳಕೆ ಮಾಡ್ಬೋದು. ಮತ್ತು ನಮ್ಮ LPG cylinder gas, ಆ ಬೆಂಕಿನೂ ನೀರು ಹಾಕಿದ್ರೆ ಬೆಂಕಿ ಆರಲ್ಲ. ಅದನ್ನು ನಾವು ಮುಚ್ಚುವಿಕೆ ವಿಧಾನ ಅಂದರೆ ಆ ಒಂದು ಸಿಲಿಂಡ್ರಿಗೆ ಒದ್ದೆ ಆಗಿರುವ ಒಂದು ಬಟ್ಟೆ ಅಥವಾ ಗೋಣಿ ಚೀಲದಿಂದ ಅದನ್ನು ನಾವು ಸುತ್ತುವರೆದು ಅದರ ಮೇಲೆ ನೀರನ್ನು ಸುರಿಬೇಕು. ಬ್ಲಾಂಕೆಟಿಂಗ್ ಮೆಥಡಲ್ಲಿ ನಾವು ಬೆಂಕಿನ ಆರಿಸ್ಬೇಕಾಗ್ತದೆ.
ಮತ್ತು ಈಗ ಕಾಡ್ಗಿಚ್ಚಿನಲ್ಲಿ ಕೂಡ ನೀವು ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಜೊತೆಗೆ ಸಹಕರಿಸ್ತೀರಿ ಅಂತ ಹೇಳಿದ್ರಿ. ಅದು ವ್ಯಾಪಕವಾಗಿ ಹರಡಿರುವಂಥ ಬೆಂಕಿ, ಅದನ್ನು ನಂದಿಸುವಂಥ ವ್ಯವಸ್ಥೆ ಬೇರೆ ಇದೆಯಾ ಸರ್, ಹೇಗೆ?
ಅರಣ್ಯದ ಬೆಂಕಿಗಳು ಸಂಭವಿಸಿದಾಗ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಅದಕ್ಕೆ ಅರಣ್ಯ ಇಲಾಖೆಯವರೇ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಾರೆ. ಬೇಸಿಗೆ ಸಮಯ ಸಮೀಪಿಸುವ ಮೊದಲೇ ಅವರೇ ರಸ್ತೆ ಬದಿಗಳಲ್ಲಿ fire ಲೈನನ್ನು ಮಾಡಿ ಬೆಂಕಿ ಹರಡುವಂತಹ ಕ್ರಮಗಳನ್ನ ಕೈಗೊಂಡಿರ್ತಾರೆ. ಕೆಲವೊಂದು ಸಲ ಬೆಂಕಿ ಅನಾಹುತಗಳಾಗ್ತದೆ. ಆ ಒಂದು ಸಂದರ್ಭದಲ್ಲಿ ನಾವು ಸಹ ಅರಣ್ಯ ಇಲಾಖೆಯವರೊಂದಿಗೆ ಕೈ ಜೋಡಿಸಿ ಬೆಂಕಿನ ಆರಿಸ್ತೀವಿ. ಅರಣ್ಯದಲ್ಲಿ ಬೆಂಕಿ ಆದಾಗ ನಮ್ಮ ವಾಹನಗಳು ಒಳಗಡೆ ಹೋಗೋದು ತುಂಬ ಕಷ್ಟ ಆಗ್ತದೆ. ಅಂಥ ಕಡೆ ನಾವು ಬೀಟರ್ಸ್ ಅಂತ ಕರಿತೀವಿ. ಬೀಟರ್ಸ್ ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ ಮರದ ಎಲೆಗಳ ಬ್ರಾಂಚಸನ್ನು ನಾವು ಮುರಿದುಕೊಂಡು ಅದನ್ನು ಒಂದು ಗುಂಪಾಗಿ ಮಾಡಿಕೊಂಡು ಆ ಥರ ನಮ್ಮಲ್ಲಿ ಹೋಸ್ಗಳಿರ್ತದೆ, ಡೆಲಿವರಿ ಹೋಸ್, ಅದನ್ನು ನಾವು ಮಾಡಿಫಿಕೇಷನ್ ಮಾಡಿರ್ತೀವಿ. ಬೀಟರ್ಸ್ ಮುಖಾಂತರ ನಾವು ಅಂದರೆ ಸೊಪ್ಪನ್ನು ತೆಗೆದು ಬೆಂಕಿ ಮೇಲೆ ಬಡಿದಾಗ ಅದು ಆರುತ್ತೆ. ಆ ರೀತಿ ವಿಧಾನದಿಂದನೂ ಮ್ಯಾನ್ಯುವಲ್ ಆಗಿ ನಾವು ಬೆಂಕಿನ ಆರಿಸ್ತೀವಿ.
ಹಾಗೆಯೇ ಒಟ್ಟಾರೆಯಾಗಿ ಈ ಬೆಂಕಿಯನ್ನು ಆರಿಸಲಿಕ್ಕೆ ಯಾವ್ಯಾವ ವಸ್ತುಗಳನ್ನು ಉಪಯೋಗಿಸಲಾಗ್ತದೆ ಸರ್ ಮುಖ್ಯವಾಗಿ?
ಬೆಂಕಿನ ನಂದಿಸಲಿಕ್ಕೆ ನಾವು ನೀರು ಮುಖ್ಯವಾದ ಒಂದು ಅಗ್ನಿ ಮಾಧ್ಯಮವಾಗಿ ಬಳಕೆ ಮಾಡ್ತೀವಿ. ಅದರ ಜೊತೆಗೆ fire ಎಕ್ಸ್ಟಿಂಗ್ವಿಷರ್ಸ್ ಅಂತ ನೀವು ಕೇಳಿರ್ಬೋದು. ಅದರಲ್ಲಿ ನೀರು ಇರ್ತಕ್ಕಂತಹ fire ಎಕ್ಸ್ಟಿಂಗ್ವಿಷರ್ಸ್ ಇದೆ, ಫೋಮ್ ಇರ್ತಕ್ಕಂತಹ fire ಎಕ್ಸ್ಟಿಂಗ್ವಿಷರ್ಸ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಈ ರೀತಿಯ ಎಕ್ಸ್ಟಿಂಗ್ವಿಷರು ಇದೆ, ಮತ್ತು ಡ್ರೈ ಕೆಮಿಕಲ್ ಪೌಡರ್ ಈ ರೀತಿ ಅಂದರೆ ಪೌಡರ್ ಇರ್ತಕ್ಕಂಥ ಒಂದು ABC stored pressure fire extinguishers ಇದೆ. ಅಂದರೆ ನೀರು, ಫೋಮ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ಪೌಡರ್, ಈ ರೀತಿಯ ಎಲ್ಲ ಮಾಧ್ಯಮಗಳಿಂದನೂ ಸಹ ನಾವು ಬೆಂಕಿನ ನಂದಿಸ್ಬೋದು.
ಸಾಮಾನ್ಯವಾಗಿ ನಿಮ್ಮ ಒಂದು ಅನುಭವದಲ್ಲಿ ಒಂದು ಬೆಂಕಿಯ ಅನಾಹುತ ಆದಾಗ ನಿಮಗೆ ಅಲ್ಲಿಗೆ ಹೋಗಲಿಕ್ಕೆ ತೊಂದರೆ ಆಗುವಂಥ ಅಥವಾ ಅದನ್ನು ಶಮನ ಮಾಡಲಿಕ್ಕೆ ತೊಡಕಾಗುವಂಥ ಅಂಶಗಳು ಯಾವುದು ಸರ್?
ನೋಡಿ, ದೊಡ್ಡ ನಗರ ಪ್ರದೇಶಗಳಾದರೆ ಉದಾಹರಣೆಗೆ ಬೆಂಗಳೂರು ಇಂಥ ಕಡೆಗಳಾದರೆ ಟ್ರಾಫಿಕ್. ಇನ್ನು ಕೆಲವು ಕಡೆ ಈಗ ನಮ್ಮ ಮಂಗಳೂರು ಅಂತ ಭಾಗಗಳಲ್ಲಿ ಕೆಲವೊಂದು ಕಡೆ ರಸ್ತೆಗಳು ತುಂಬ ಕಿರಿದಾಗಿರುತ್ತೆ. ಅಲ್ಲಿ ನಾವು ವಾಹನಗಳನ್ನ, ನಮ್ಮ ದೊಡ್ಡ ವಾಹನಗಳನ್ನ ತೊಗೊಂಡು ಹೋಗಲಿಕ್ಕೆ ನಮಗೆ ತುಂಬ ಅಡಚಣೆಗಳಾಗ್ತದೆ, ರಸ್ತೆ ಮೊದಲೇದು. ಸೊ ಎರಡನೇದು, ಕೆಲವರು ಸರಿಯಾಗಿ ನಮಗೆ ವಿಳಾಸವನ್ನು ಕೊಟ್ಟಿರೋದಿಲ್ಲ. ಅದು ನಾವೇ ಕಾಲ್ ಮಾಡಿದಾಗಲೂ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಿರೋಲ್ಲ. ಹಾಗಾಗಿ ತಲುಪಲಿಕ್ಕೆ ಕೆಲವೊಂದು ಸಲ ವಿಳಂಬ ಆಗ್ಬೋದು. ಅದನ್ನು ಬಿಟ್ಟರೆ ನಾವು ತಕ್ಷಣ ಕರೆ ಸ್ವೀಕರಿಸಿದ ತಕ್ಷಣ ನಾವು ಹೋಗ್ತೀವಿ, ಬೇರೆ ಆ ಥರ ಅಡಚಣೆಗಳು ಯಾವುದು ಆಗೋದಿಲ್ಲ.
ಬೆಂಕಿ ಅನ್ನುವಂಥದ್ದು ಉತ್ಪತ್ತಿ ಆಗಲಿಕ್ಕೆ ಯಾವ್ಯಾವ ವಿಷಯಗಳು ಕಾರಣ ಆಗ್ತವೆ ಸರ್ ಮುಖ್ಯವಾಗಿ?
ಈಗ ಬೆಂಕಿ ಅನಾಹುತಗಳು ಹೇಗಾಗ್ತದೆ ಸಾಮಾನ್ಯವಾಗಿ ಅಂತಕ್ಕಂಥ ವಿಷಯ. ಬೆಂಕಿ ಅನಾಹುತಗಳು ಬಹುಪಾಲು ಇತ್ತೀಚಿನ ದಿನಗಳಲ್ಲಿ ನಮಗೆ ವರದಿ ಆಗ್ತಾ ಇರ್ತಕ್ಕಂಥದ್ದು ಈ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್, ಇದೇ ಮುಖ್ಯವಾದ ಕಾರಣ. ಇವೆಲ್ಲ ಎಕ್ವಿಪ್ಮೆಂಟ್ಗಳು ಆಡಾದಾಗ ನಾವು ಯೂಸ್ ಮಾಡ್ತಾ ಇದ್ದು ಸಾಧ್ಯತೆ ಜಾಸ್ತಿ ಆದಾಗ ಒಂದಲ್ಲ ಒಂದು ಕಾರಣಗಳಿಂದ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದೆ. ಈ ಒಂದು ಕಾರಣದಿಂದ ಭಾಳಷ್ಟು ಬೆಂಕಿ ಅನಾಹುತಗಳಾಗ್ತದೆ. ಎರಡನೇದು LPG. ಈ LPG ಲೀಕೇಜಿಂದ ಅಥವಾ LPG ಬೆಂಕಿಯಿಂದ ಬೆಂಕಿ ಅನಾಹುತಗಳು ಆಗ್ತಾ ಇದ್ದಾವೆ. ಇನ್ನು ಕೈಗಾರಿಕಾ ಪ್ರದೇಶಗಳಲ್ಲಿ ಸಹ ನಮ್ಮಲ್ಲಿ ಇದೆ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟಿಂದ ಈ ರೀತಿ. ಮತ್ತು ಕೆಲವೊಂದು ಕಡೆ ನಮ್ಮ ಜನಗಳು ಉದ್ದೇಶಪೂರ್ವಕವಾಗಿಯೂ ಸಹ ದ್ವೇಷ ಅಥವಾ ಹಗೆತನದ ಮೂಲಕ ಬೇಕು ಅಂತ ಬೆಂಕಿ ಆಗುವ ಸಾಧ್ಯತೆಗಳು ಇರ್ತದೆ. ಬೇಸಿಗೆ ಸಮಯದಲ್ಲಿ ಎಲ್ಲ ಕಡೆ ತುಂಬ ಒಣಗಿರುತ್ತೆ.
ಆವಾಗ ಯಾರು ದಾರಿ ಹೋಕರು ಬೀಡಿ ಸಿಗರೇಟನ್ನು ಸೇದಿ ಎಸ್ದಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದರಿಂದ ಬೆಂಕಿ ಆಗುವ ಸಾಧ್ಯತೆಗಳು ಇರ್ತದೆ. ಮತ್ತು ಈ ಗ್ಲಾಸ್ ಪೀಸಸ್, ಈಗ ಒಡೆದೋಗಿರ್ತಕ್ಕಂಥ ಗಾಜಿನ ತ್ಯಾಜ್ಯಗಳನ್ನ ಎಲ್ಲೋ ಒಂದು ಕಡೆ ಹಾಕ್ತಾರೆ. ಬಿಸಿಲಿನ ಸಮಯದಲ್ಲಿ ಅದರಿಂದ ರೇಡಿಯೇಷನ್ ರಿಫ್ಲೆಕ್ಟ್ ಆಗಿ ಅದರಿಂದನೂ ಬೆಂಕಿ ಆಗೋ ಸಾಧ್ಯತೆಗಳಿರ್ತದೆ. ಈಗ ಸ್ವಯಂ ದಹನ, ಈಗ ನಾವು ಭತ್ತದ ಹುಲ್ಲು ಅಥವಾ ಈ ರೀತಿನ ನಾವು ಏನು ಮಾಡ್ತೀವಿ, ಒಂದು ಕಡೆ ಬಣವೆಗಳನ್ನಾಗಿ ಮಾಡ್ತೀವಿ. ಅದು ಮಳೆಯಲ್ಲಿ ನೆಂದು ಹಸಿ ಇದ್ದು ಅದು ಸರಿಯಾಗಿ ಒಣಗ್ದೇ ಅದನ್ನು ನಾವು ಗುಡ್ಡೆ ಮಾಡಿದಾಗ ಅದು ಸ್ವಯಂ ದಹನ ಪ್ರಕ್ರಿಯೆ, ಅದರಿಂದನೂ ಬೆಂಕಿ ಅನಾಹುತಗಳಾಗ್ತದೆ. ಹೀಗೆ ನಾನಾ ಕಾರಣಗಳಿಂದಾಗಿ ಬೆಂಕಿ ಅನಾಹುತಗಳು ಸಂಭವಿಸ್ತವೆ.
ಈಗ ಬೆಂಕಿ ಅನಾಹುತ ಆಗುವುದು ಒಂದು, ಎರಡನೇದು ಬೆಂಕಿ ಅನಾಹುತ ಆಗದ ಹಾಗೆ ತಡೆಯುವುದು. ಈಗ ನಿಮ್ಮ ಕೆಲಸ ಏನಂದರೆ ಅದಾದ ಮೇಲಿನ ಒಂದು ಎಫೆಕ್ಟ್, ಅದನ್ನು ತಡೆಯುವಂತಹ ನಿಟ್ಟಿನಲ್ಲಿ ಇಲಾಖೆ ಯಾವುದಾದ್ರೂ ಕೂಡ ಕ್ರಮಗಳನ್ನು, ಜನರಿಗೆ ಅದರ ಮಾಹಿತಿಗಳನ್ನು ನೀಡುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡಿದೆಯಾ?
ಈಗ ನಾವು ನಮ್ಮ ಇಲಾಖೆಯಿಂದ ಬಹುಮಹಡಿ ಕಟ್ಟಡಗಳಿಗೆ ಯಾವುದೇ ಕಟ್ಟಡಗಳು ಕಟ್ಟಬೇಕು ಅಂದರೆ ನಿರಾಕ್ಷೇಪಣಾ ಪತ್ರ ತಗೋಬೇಕು. ಅಂದರೆ ಅಲ್ಲಿ ಆ ಕಟ್ಟಡದಲ್ಲಿ ಒಂದು ವೇಳೆ ಅಗ್ನಿ ಅನಾಹುತ ಆದರೆ ಆ ಅಗ್ನಿ ಅನಾಹುತ ಆಗದ ಹಾಗೆ ತಡೆಗಟ್ಟಲಿಕ್ಕೆ ಏನೇನು ಸಲಕರಣೆಗಳು, ಅಗ್ನಿಶಾಮಕ ಸಲಕರಣೆಗಳು ಬೇಕು ಅನ್ನೋದನ್ನು ನಾವು ಹೇಳ್ತೀವಿ. ಅದನ್ನೆಲ್ಲ ಅವರು ಕಡ್ಡಾಯವಾಗಿ ಹಾಕೊಳ್ಳೇಬೇಕಾಗ್ತದೆ. ಆವಾಗ ಮಾತ್ರ ನಮ್ಮಿಂದ ಅವರಿಗೆ ನಾವು NOCಗಳನ್ನ ಕೊಡ್ತೀವಿ. ಅದರಲ್ಲಿ ಅಗ್ನಿನಂದಕಗಳಿರ್ತದೆ. ಸ್ಮೋಕ್ ಏನಾದರೂ ಬೆಂಕಿ ಆದಾಗ ತಕ್ಷಣ ಅದು ಸ್ಮೋಕ್ ಡಿಟೆಕ್ಟರ್ ಅಬ್ಸರ್ವ್ ಮಾಡಿ ಅಲಾರಾಮ್ ಸೌಂಡ್ ಕೊಡ್ತದೆ. ಅದು ಫೇಲಾಗಿ ಏನಾದರೂ fire ಆದರೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಂತಿರುತ್ತೆ, ಅಂದರೆ ನೀರಿನ ಒಂದು ಇದು, ಅದು ಬೆಂಕಿಯ ಜಾಗದ ಕೆಳಗಡೆ ನೀರನ್ನು ಸ್ಪ್ರೇ ಮಾಡುವ ಮೂಲಕ ಬೆಂಕಿನ ನಂದಿಸುತ್ತೆ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆದರೆ ಹೈಡ್ರೆಂಟ್ ಸಿಸ್ಟಮ್ ಅಂತಿರುತ್ತೆ, ಅದನ್ನೇ ತೆಗೆದುಕೊಂಡು ಅಲ್ಲಿರ್ತಕ್ಕಂಥವ್ರು ಬೆಂಕಿ ಆರಿಸ್ಬೋದು. ಇದೆಲ್ಲ ಹೈ ರೈಸ್ ಬಿಲ್ಡಿಂಗ್ಸ್ ಅಥವಾ ಕೆಲವೊಂದು ಹಜಾರ್ಡಸ್ ಇರ್ತಕ್ಕಂತಹ ಒಂದು ಆಕ್ಯುಪೆನ್ಸಿಗಳಿಗೆ ಇರುತ್ತೆ. ಇನ್ನು ಮಿಕ್ಕಂಥ ಸ್ಥಳಗಳಲ್ಲಿ ಆ ರೀತಿಯ ಕಡ್ಡಾಯ ಇರಲ್ಲ, ಅಲ್ಲಿ ಅವರೇ ಸುರಕ್ಷತೆ. ಉದಾಹರಣೆಗೆ ಒಂದು ಮನೆಯಲ್ಲಿ ನಾವು ಯಾವ ರೀತಿ ಅಗ್ನಿ ಸುರಕ್ಷತಾ ಕ್ರಮಗಳನ್ನ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದು, ಎಲೆಕ್ಟ್ರಿಕಲ್ ಸೇಫ್ಟಿಯನ್ನು ಹೇಗೆ ತಗೊಳ್ಬೇಕು ನಾವು ಅಂತಕ್ಕಂಥದ್ದು. ನಮ್ಮ ಜನಗಳೇನು ಮಾಡ್ತಾರೆ, ಈಗ ಒಂದು ಸಾಕೆಟ್ ಇದೆ, ಅದಕ್ಕೆ 2-3 ಪಿನ್ಗಳನ್ನ ಹಾಕ್ಬಿಡ್ತಾರೆ, ಓವರ್ಲೋಡ್ ಆಗ್ತದೆ. ಓವರ್ಲೋಡ್ ಆದಾಗ ಏನಾಗ್ತದೆ, ಆಬ್ವಿಯಸ್ಲಿ ಶಾರ್ಟ್ ಸರ್ಕ್ಯೂಟ್ ಆಗ್ತದೆ. ಮತ್ತು ಮನೆಯಿಂದ ಹೊರಗಡೆ ಹೋಗ್ತಾ ಇರ್ತೀವಿ ನಾವು, ಆವಾಗ ನಮ್ಮ ಎಲ್ಲ ಎಲೆಕ್ಟ್ರಿಕಲ್ ಡಿವೈಸಸ್ನ ನಾವು ಆಫ್ ಮಾಡಿ ಹೋಗಬೇಕು. LPG ಭಾಳ ಇಂಪಾರ್ಟೆಂಟು. ಇದು ತುಂಬ ಘಟನೆಗಳು ನಾವು ಗ್ರಾಮಾಂತರ ಪ್ರದೇಶಗಳಿರ್ಬೋದು, ನಗರ ಪ್ರದೇಶಗಳಿರುತ್ತೆ. ಅಲ್ಲೇನಾದರೂ LPG blast ಆದಾಗ ಈ ಕಟ್ಟಡ, ಇಡೀ ಕಟ್ಟಡನೇ ಧ್ವಂಸ ಆಗಿರೋ ಪ್ರಕರಣಗಳನ್ನ ನಾವು ನೋಡಿದ್ದೀವಿ. ಹಾಗಾಗಿ LPG ರಾತ್ರಿ ಮಲಗುವ ಸಮಯದಲ್ಲಿ ಕಡ್ಡಾಯವಾಗಿ ನಾವು ರೆಗ್ಯುಲೇಟ್ರನ್ನ ಆಫ್ ಮಾಡಬೇಕು. ಯಾಕೆಂದರೆ ಒಂದು ವೇಳೆ ಲೀಕೇಜ್ ಏನಾದ್ರು ಇದ್ದರೆ ರೆಗ್ಯುಲೇಟ್ರ್ ಆಫ್ ಮಾಡಿದಾಗ ಲೀಕೇಜ್ ಆಗಲ್ಲ. ಹಾಗಾಗಿ ಕಡ್ಡಾಯವಾಗಿ ರಾತ್ರಿ ಮಲಗುವ ಮೊದಲು ನೀವು ರೆಗ್ಯುಲೇಟರ್ನ ಆಫ್ ಮಾಡಿ, ರಬ್ಬರ್ ಟ್ಯೂಬು ಪ್ರತಿ 2 ವರ್ಷಕ್ಕೊಮ್ಮೆ ಬದಲಾಯಿಸಿ. ಸೊ ಈ ರೀತಿ ಮನೆಗಳಲ್ಲಿ ಸುರಕ್ಷತಾ ಕ್ರಮಗಳನ್ನ, ಗ್ಯಾಸ್ ಗೀಸರ್ ಭಾಳ ಇನ್ನೊಂದು ಅಂಶ. ಗ್ಯಾಸ್ ಗೀಸರ್ ಕೆಲವೊಂದು ಕಡೆಗಳಲ್ಲಿ ನಮ್ಮ ಜನಗಳು ಸ್ನಾನ ಮಾಡುವ ಸಂದರ್ಭದಲ್ಲಿ ಎಲ್ಲ ವಿಂಡೋಸು ಎಲ್ಲ ಕ್ಲೋಸ್ ಮಾಡಿ ಅದನ್ನು ಬಳಕೆ ಮಾಡ್ತಾರೆ. ಆವಾಗ ಅಲ್ಲಿ ಪಾಯ್ಸನಸ್ ಗ್ಯಾಸ್ ಪ್ರೊಡ್ಯೂಸ್ ಆಗಿ ಕೆಲವರು ಅನ್ಕಾನ್ಷಿಯಸ್ ಆಗಿ ಅಲ್ಲಿ ಸತ್ತಿದ್ದಾರೆ. ಹಾಗಾಗಿ ಈ ರೀತಿ ಎಲ್ಲ ಸುರಕ್ಷತಾ ಕ್ರಮಗಳನ್ನ ಅಳವಡಿಸ್ಕೊಳ್ಳೋದ್ರ ಮೂಲಕ ಅಗ್ನಿ ಅನಾಹುತಗಳನ್ನ ನಾವು ತಡೆಗಟ್ಬೋದು.
ಅಗ್ನಿ ಅನಾಹುತ ಒಂದು ಕಡೆ ಆಯಿತು ಅಂತಾದರೆ ನಿಮ್ಮನ್ನು ಸಂಪರ್ಕಿಸ್ತಾರೆ, ನೀವು ಅಲ್ಲಿಗೆ ಹೋಗ್ತೀರಿ. ಆ ಸಂದರ್ಭದಲ್ಲಿ ಅವರು ಯಾವ ರೀತಿಯಲ್ಲಿ ಎಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ ಸರ್?
ನೋಡಿ, ಯಾವುದೇ ಅಗ್ನಿ ಅನಾಹುತ ಆದಾಗ ನಾವು ಹೇಳೋದೇನು, ಫಸ್ಟು ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿ ಅಂತ. ಎಷ್ಟೋ ಅನಾಹುತಗಳಲ್ಲಿ ನಾವು ನೋಡಿರೋ ಒಂದು ಅನುಭವದ ಮೇಲೆ ಬೆಂಕಿ ಆಗಿರುತ್ತೆ, ಹೊರಗಡೆ ಬಂದಿರ್ತಾರೆ, ಮತ್ತೆ ಏನೋ ಅಮೂಲ್ಯವಾದ ವಸ್ತು ಇದೆ ನಂದು ಅಂತ ವಾಪಸ್ಸು ಹಿಂದೆ ಹೋಗಿ ಸಿಗಾಕೊಂಡು ಸತ್ಬಿಟ್ಟಿದ್ದಾರೆ. ಹಾಗಾಗಿ ಬೆಂಕಿ ನೀವು ಕಂಡು ಬಂದಾಗ ತಕ್ಷಣ ಆ ಕಟ್ಟಡದಿಂದ ಹೊರಗಡೆ ಬರಬೇಕು. ಜೊತೆಯಲ್ಲಿ ಯಾರು ಇದ್ದರೆ ಅವ್ರಿಗೂ ಅಲರ್ಟ್ ಮಾಡಿ. fire ಅಲಾರಾಮ್ಸ್ಗಳಿರುತ್ತೆ ಕೆಲವು ಕಡೆ, ಅದನ್ನು ನೀವು ಪ್ರೆಸ್ ಮಾಡಿದಾಗ ಅಲಾರಾಮ್ ಸೌಂಡ್ ಬರ್ತದೆ, ಬೇರೆಯವರೆಲ್ಲ ಕೇಳಿಸ್ಕೊಂಡು ಹೊರಗಡೆ ಬರ್ತಾರೆ. ಅದು ಒಂದು ಬಗೆ. ಸೊ ಕೆಲವು ಕಡೆ ಇಲ್ಲ ಅಂದಾಗ fire fire ಅಂತ ನೀವು ಕೂಗಿ ಅಲ್ಲಿರ್ತಕ್ಕಂಥವ್ರನ್ನೆಲ್ಲ ನೀವು ಹೊರಗಡೆ ಕರ್ಕೊಂಡು ಬಂದು ಸೇಫ್ ಅಸೆಂಬಲ್ ಏರಿಯಾ ಅಂತಿರುತ್ತೆ, ಅಲ್ಲಿ ಇರ್ಬೋದು. ತದನಂತರ ಅಲ್ಲಿಗೆ ಹೋದ ಮೇಲೆ ನಾವು ಅಲ್ಲಿ ಚಾರ್ಜ್ ತೊಗೊಂಡ ಮೇಲೆ ಆ ಬೆಂಕಿನ ಅನ್ಸೋ ಕೆಲಸವನ್ನು ನಾವು ಮಾಡ್ತೀವಿ.
ಬೆಂಕಿಯ ಜೊತೆ ಬೇರೆ ತುರ್ತು ಸಂದರ್ಭ ಅಂತ ನೀವು ಕೆಲವನ್ನು ಹೇಳಿದ್ರಿ. ಮುಖ್ಯವಾಗಿ ನಿಮಗೆ ಬೆಂಕಿಯ ಅನಾಹುತ ಅಪಘಾತ ಅಲ್ಲದೆ ಯಾವ ಅಪಘಾತಗಳಲ್ಲಿ ಹೆಚ್ಚು ನೀವು ಗಮನ ಕೊಡಬೇಕಾಗ್ತದೆ ಬೆಂಕಿ ಅಲ್ಲದೆ?
ತುಂಬ ಮಳೆ ಬಂದಾಗ ಪ್ರವಾಹ ಪರಿಸ್ಥಿತಿ ಬರ್ತದೆ. ಆವಾಗ ಕೆಲವೊಂದು ಕಡೆ ಇಡೀ ಗ್ರಾಮಗಳೇ ಮುಳುಗಡೆ ಆಗಿರ್ತದೆ, ಅಲ್ಲಿ ತುಂಬ ಜನ ಇರ್ತಾರೆ, ಅವರು ಮನೆಗಳಿಗೆ ನೀರು ನುಗ್ಗಿರುತ್ತೆ. ಅಂಥ ಸಂದರ್ಭಗಳಲ್ಲಿ ವಯಸ್ಸಾದವರು, ಗರ್ಭಿಣಿ ಮಹಿಳೆಯರು ಇರ್ತಾರೆ, ಇಂಥವ್ರನ್ನೆಲ್ಲ ರಕ್ಷಣಾ ಕಾರ್ಯ ಮಾಡ್ತೀವಿ ನಾವು. ಅವ್ರನ್ನ ಶಿಫ್ಟ್ ಮಾಡ್ತೀವಿ. ಕೆಲವೊಂದು ಕಡೆ ನಿಜವಾಗಿಯೂ ಮನೆಗಳಲ್ಲಿ ಸಿಗಾಕೊಂಡಿರ್ತಾರೆ. ನಾವು ಇಲ್ಲಿ ಮಂಗಳೂರು ಟೌನ್ನಲ್ಲೂ ಮಾಡಿದ್ವಿ. ಸಡನ್ನಾಗಿ ಮಳೆ ಬಂದಾಗ ಆ ವಯಸ್ಸಾದವ್ರನ್ನ ನಾವು ಕರ್ಕೊಂಡು ಅವ್ರನ್ನ ರೆಸ್ಕ್ಯೂ ಮಾಡಿ ಬಂದಿದ್ದೀವಿ. ಇದು ಒಂದು ಮಳೆಗಾಲದ ಸಂದರ್ಭದಲ್ಲಿ. ಇನ್ನೊಂದು, ಬಾವಿಗಳಲ್ಲಿ, ನದಿಗಳಲ್ಲಿ ಆಗಾಗ ಕೆಲವರು ಬಿದ್ದಿದ್ದಾರೆ, ಅವ್ರನ್ನ ರಕ್ಷಣೆ ಮಾಡಿ ಅಂತ ಕರೀತಾ ಇರ್ತಾರೆ. ನದಿಗಳಲ್ಲಿ ರಕ್ಷಣಾ ಕಾರ್ಯ ಒಂದಿನ 2 ದಿನ ಈ ಥರ ಎಲ್ಲ ಆಗ್ತದೆ. ಕೆಲವೊಂದು ಕಡೆ ಬಾವಿನಲ್ಲಿ ಬಿದ್ದಿರ್ತಾರೆ, ಕೆಲವೊಂದು ಸಲ ಜೀವಂತವಾಗಿರ್ತಾರೆ, ಅಂಥವ್ರನ್ನ ರಕ್ಷಣೆ ಮಾಡಿದ್ದೀವಿ. ಕೆಲವರು ಸತ್ತೋಗಿರ್ತಾ ಸಾಧ್ಯತೆಯೂ ಇರುತ್ತೆ, ಅಂಥವ್ರನ್ನೂ ಸಹ ನಾವು ದೇಹವನ್ನು ಮೇಲೆ ಎತ್ತಿ ಕೊಟ್ಟಿರ್ತೀವಿ. ಇದು ರಕ್ಷಣಾ ಕಾರ್ಯ. ಇದಲ್ಲದೆ ಅಪಘಾತಗಳಾಗ್ತಾ ಇರ್ತದೆ. ಅಪಘಾತಗಳಂದರೆ ರಸ್ತೆ ಅಪಘಾತಗಳು. ಆ ಸಂದರ್ಭದಲ್ಲಿ ಯಾರಾದರೂ ಬಸ್ಸಿನಲ್ಲಿ, ಕಾರಿನಲ್ಲಿ ಒಳಗಡೆ ಸಿಕ್ಕಾಕೊಂಡಿರ್ತಾರೆ, ಅವ್ರು ಬರಲಿಕ್ಕಾಗಲ್ಲ, ಅಂಥವ್ರನ್ನ ಕಾಪಾಡ್ತೀವಿ. ನಮ್ಮ ಮಂಗಳೂರಿನಲ್ಲಿ ಇನ್ನೊಂದು ತುಂಬ ಪೆಟ್ರೋಲಿಯಂ ಪ್ರಾಡಕ್ಟ್ ತುಂಬಿದಂತಹ ವಾಹನಗಳು ಓಡಾಡ್ತಾ ಇರ್ತದೆ.
ನೀವು ನೋಡಿರ್ಬೋದು, ಅವು ವಾಹನಗಳು ಬಿದ್ದಾಗ ಒಂದು LPG bullet ಬಿದ್ದರೆ ಅದರಿಂದ ಲೀಕೇಜ್ ಆಗಿ ತುಂಬ ಅನಾಹುತ ಆಗೋ ಸಾಧ್ಯತೆ ಇರ್ತದೆ. ಪೆಟ್ರೋಲ್ ಡೀಸೆಲ್ ತುಂಬಿರೋ ವೆಹಿಕಲ್ ಬಿದ್ದಾಗ ಅದರಿಂದ ಲೀಕೇಜ್ ಆಗಿ ತುಂಬ ಅನಾಹುತ ಆಗೋ ಸಾಧ್ಯತೆ ಇರ್ತದೆ. ಅಂಥ ಕಡೆಗಳಲ್ಲಿ ನಾವು ಹೋಗಿ ಆ ಸೋರಿಕೆಯನ್ನು ತಡೆಗಟ್ಟಿ ಹೆಚ್ಚಿನ ಅನಾಹುತ ಆಗದಂಗೆ ನಾವು ಅಲ್ಲೇ ಸ್ಥಳದಲ್ಲಿದ್ದು ಅದನ್ನು ರಕ್ಷಣಾ ಕಾರ್ಯ ಮಾಡ್ತೀವಿ.
ಇದರ ಜೊತೆ ಸಮುದ್ರದಲ್ಲಿ ಕೂಡ ಜನರು ಬೇರೆ ಬೇರೆ ಕಡೆಯಿಂದ ಇಲ್ಲಿಗೆ ಬಂದು ಮಳೆಗಾಲದಲ್ಲಿರ್ಬೋದು, ಬೇಸಿಗೆಗಾಲದಲ್ಲಿ ಹೋಗಿ ತುಂಬ ಜನ ಹುಡುಗರು ಇವರೆಲ್ಲ ಇದು ಮಾಡುವಂಥದ್ದು ಕೂಡ ಕಾಣ್ತೀವಿ. ಅಂಥ ಸಂದರ್ಭದಲ್ಲಿ ತಮ್ಮ ಸೇವೆಯನ್ನು ಇದು ಮಾಡ್ತೀರಾ ಅದಕ್ಕೆ?
ಆ ರೀತಿಯ ಕರೆಗಳು ವರದಿ ಆಗ್ತಾ ಇರ್ತದೆ.
ಹಾಂ.
ಆ ಕರೆಗಳಿಗೂ ಸ್ಪಂದಿಸ್ತೀವಿ ನಾವು. ಸಮುದ್ರದಲ್ಲಿ ಈ ರೀತಿಯ ಕಾರ್ಯಾಚರಣೆ ತುಂಬ ಕಷ್ಟ ಆಗ್ತದೆ. ಸಮುದ್ರ ದೊಡ್ಡ ಪ್ರಮಾಣದಲ್ಲಿರ್ತದೆ, ಅದು ಎಲ್ಲಿ ಬಿದ್ದಿರ್ತಾರೆ ಅಲ್ಲೇ ಹುಡುಕೋದು ಕಷ್ಟ ಆಗ್ತದೆ. ಆದರೂ ಸಹ ನಾವು ಈ ದಿಸೆಯಲ್ಲಿ ನಾನು ಸಾರ್ವಜನಿಕರಿಗೆ ಹೇಳೋದು ಏನಂದರೆ, ನೀವು ಹೊರಗಡೆಯಿಂದ ಬಂದಂಥ ಸಮಯದಲ್ಲಿ ಇಲ್ಲಿನ ಭೌಗೋಳಿಕ ಹಿನ್ನೆಲೆ, ಅಲ್ಲಿ ಸಮುದ್ರ ಯಾವ ರೀತಿ ಇದೆ, ಆಳ ಹೇಗಿದೆ, ಅಲ್ಲಿ ಅದು ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದಾಗ ನೀವು ಅಲ್ಲಿ ಭಾಳ ಜಾಗೃತೆಯಿಂದ ಇರಬೇಕು. ಅಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಹೇಳ್ತಾರೆ ಅದನ್ನು ಪಾಲನೆ ಮಾಡಬೇಕು. ಮೊನ್ನೆ ಮೊನ್ನೆ ಮಂಗಳೂರಿನಲ್ಲಿ ಒಂದು ಘಟನೆಯಲ್ಲಿ ಆ ರೀತಿ ಆಗಿದೆ, ಭಾಳ ದುರ್ದೈವ. ಹಾಗಾಗಿ ಯಾರೇ ಪ್ರವಾಸಿಗರಿರ್ಬೋದು, ನಾಗರಿಕರು, ನಮಗೆ ಪರಿಚಯ ಅಲ್ಲದೇ ಇರೋ ಜಾಗದಲ್ಲಿ ಹೋದಾಗ ನಾವು ಭಾಳಷ್ಟು ಜಾಗರೂಕತೆಯಿಂದ ಇರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಇದರ ಜೊತೆಗೆ ನೀವು ಹೇಳಿದ್ರಿ ಜೀವದ ಒಂದು ರಕ್ಷಣೆ ಅಂತ ಹೇಳಿದರೆ ಬರೀ ಮನುಷ್ಯ ಜೀವ ಮಾತ್ರ ಅಲ್ಲ, ಪ್ರಾಣಿಗಳದ್ದು ಅಂತ. ಯಾವ್ಯಾವ ಸಂದರ್ಭಗಳಲ್ಲಿ ಪ್ರಾಣಿಗಳ ಜೀವವನ್ನು ರಕ್ಷಿಸಬೇಕಾದಂತಹ ಪರಿಸ್ಥಿತಿ ಬರ್ತದೆ ಸರ್?
ಯಾವುದೇ ಸಂದರ್ಭ ಇರ್ಬೋದು. ಸಾಮಾನ್ಯವಾಗಿ ನಮಗೆ ನಾಗರಿಕರು ಏನು ಮಾಡ್ತಾರೆ, ಅವರಿಂದ ಆ ಕೆಲಸ ಫಸ್ಟು ಆಗುತ್ತಾ ಅಂತ ನೋಡ್ತಾರೆ. ಅವರಿಂದ ಆಗಲ್ಲ, ಆಗಲ್ಲ ಅಂದಾಗ ಮಾತ್ರ ನಮ್ಮನ್ನು ಸಂಪರ್ಕ ಮಾಡ್ತಾರೆ.
ಹ್ಮ್ ಹ್ಮ್
ಅವಾಗ ನಾವು ಹೋಗ್ತೀವಿ. ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಬಾವಿನಲ್ಲಿ ಹಸು ಬಿದ್ದಿರುತ್ತೆ, ಅಥವಾ ಬೆಕ್ಕುಗಳು ಬಿದ್ದುಬಿಟ್ಟಿರುತ್ತೆ, ಅಥವಾ ನಾಯಿ ಅವರ ಸಾಕು ಪ್ರಾಣಿಗಳು ಬಿದ್ದಿರುತ್ತೆ. ಅವು ಮೇಲೆ ಬರಲಿಕ್ಕೆ ಆಗ್ತಾ ಇರಲ್ಲ. ಆವಾಗ ನಾವು ಹೋಗಿ ಅವುಗಳನ್ನ ನಮ್ಮಲ್ಲಿರ್ತಕ್ಕಂತಹ ಅಗ್ನಿಶಾಮಕ ಉಪಕರಣಗಳನ್ನ, ಸಲಕರಣೆ, ರಕ್ಷಣಾ ಉಪಕರಣಗಳನ್ನ ಬಳಕೆ ಮಾಡಿ ನಾವು ಅವುಗಳನ್ನ, ಪ್ರಾಣಿಗಳನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಜೀವದ ರಕ್ಷಣೆ ಮಾಡುವಂತಹ ಒಂದು ಕೆಲಸದ ಜೊತೆಗೆ ಅದೇ ಸಂದರ್ಭದಲ್ಲಿ ನೀವು ಜೀವ ರಕ್ಷಣೆಗೆ ಹೋಗುವಾಗ ಆ ಮಧ್ಯದ ಸಮಯದಲ್ಲಿ ಕೆಲವು ಸಲ ಒಂದು ಫಸ್ಟ್ ಏಡ್ ಅಥವಾ ಪ್ರಾಥಮಿಕ ಚಿಕಿತ್ಸೆಯನ್ನು ಯಾರಾದರೂ ಕೊಟ್ಟರೆ ನೀವು ಹೋಗುವ ಸಂದರ್ಭದಲ್ಲಿ ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಅದು ತಡ ಆಗುವಂತಹ ಸಂದರ್ಭಗಳಿರ್ತದೆ. ಸಾರ್ವಜನಿಕರಿಗೆ ಈ ರೀತಿಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡುವಂತಹ ವ್ಯವಸ್ಥೆ ಇದೇನಾದರೂ ಇಲಾಖೆಯಿಂದ ಇದೆಯಾ ಸರ್?
ಪ್ರಾಥಮಿಕ ಚಿಕಿತ್ಸೆ ಕೊಡಬೇಕು ಅಂದರೆ ಅದು ನಾವು ಹೋಗಲೇಬೇಕಾಗ್ತದೆ.
ಹಾಂ.
ನಾವು ಹೋದ್ಮೇಲೆ ನಾವು ಕಾರ್ಯಾಚರಣೆ ಮಾಡಬೇಕಾಗ್ತದೆ. ನಾವು ಹೋಗೋದಕ್ಕಿಂತ ಮೊದಲೇ ಕೆಲವು ಕಡೆ ಸಾರ್ವಜನಿಕರೇ ಅಥವಾ ಬೇರೆ ಇಲಾಖೆಯವರು ಏನಾದರೂ ಬಂದು ಅವರಿಗೆ ರಕ್ಷಣಾ ಕಾರ್ಯ ಅಥವಾ ಪ್ರಥಮ ಚಿಕಿತ್ಸೆ ಕೊಟ್ಟಿದ್ದರೆ ಅನಂತರ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ.
ಸರ್, ಈಗ ಈ ಬೆಂಕಿ ಮನುಷ್ಯರಿಗೆ ತಗಲಿದ್ರೆ ಏನಾದರೂ ಮಾಡಲಿಕ್ಕಾಗುತ್ತೆ ಸರ್? ಹೇಗೆ?
ಬೆಂಕಿ ಯಾರಾದರೂ ವ್ಯಕ್ತಿಗೆ ತಗಲಿದೆ ಅಂದಾಗ ಸ್ವಾಭಾವಿಕವಾಗಿ ಆ ವ್ಯಕ್ತಿ ಬೆಂಕಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಓಡಲಿಕ್ಕೆ ಪ್ರಯತ್ನ ಮಾಡ್ತಾನೆ, ನೋಡಿರ್ಬೋದು ನಾವು. ಆ ಓಡಿದಾಗ ಏನಾಗ್ತದೆ, ಬೆಂಕಿ ಇನ್ನೂ ಜಾಸ್ತಿ ಆಗ್ತದೆ. ಅದ್ರ ಬದಲಾಗಿ ನಾವು ಆ ಓಡ್ತಕ್ಕಂಥ ವ್ಯಕ್ತಿನ ನಿಲ್ಲಿಸ್ಬೇಕು, ಸ್ಟಾಪ್ ಆ್ಯಂಡ್ ಡ್ರಾಪ್. ಡ್ರಾಪ್ ಅಂದರೆ ಏನು, ಆತನ ನೆಲದ ಮೇಲೆ ಮಲಗಿಸ್ಬೇಕು. ಮತ್ತು ರೋಲ್ ಅಂದರೆ ಯಾವುದಾದ್ರೂ ಬಟ್ಟೆ, ಕಾಟನ್ ಬಟ್ಟೆ, ಅದನ್ನು ನೀರಿನಲ್ಲಿ ಒದ್ದೆ ಮಾಡಿ ಅವರ ಮೇಲೆ ಸುತ್ತಿ ಒಂದೆರಡು ರೌಂಡ್ ನೆಲದ ಮೇಲೆ ಹೊರಳಾಡಿಸಿದಾಗ ಬೆಂಕಿ ಹರಡೋದು ತಡೆಗಟ್ಟುತ್ತೆ. ಅದ್ರ ಬದಲಾಗಿ ನೀವು ಆ ವ್ಯಕ್ತಿನ ಹಾಗೇ ಓಡಲಿಕ್ಕೆ ಬಿಟ್ಟರೆ ಬೆಂಕಿ ಜಾಸ್ತಿಯಾಗಿ ಇನ್ನೂ ಅನಾಹುತ ಆಗುವ ಸಾಧ್ಯತೆ ಇರ್ತದೆ.
ಇದರ ಬಗ್ಗೆ ನಿಮಗೆ ಹೇಳಿದರೆ ನೀವು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾದ ಅಗತ್ಯ ಇದೆ ಈ ರೀತಿಯ ಅಪಘಾತಗಳ ಬಗ್ಗೆ ಅಂಥೇಳಿ. ಸಾರ್ವಜನಿಕರಿಗೆ ನೀವು ಏನು ಮುಖ್ಯವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೀರಿ ಸರ್?
ನೋಡಿ, ನಾನು ಹೇಳೋದೇನೆಂದರೆ, ಯಾವುದೇ ಅನಾಹುತಗಳು ಆದಾಗ ನಾವು ಅದಕ್ಕೆ ಸ್ಪಂದನೆ ಮಾಡೋದಕ್ಕಿಂತ ಅನಾಹುತಗಳು ಆಗದಾಗ ನೋಡ್ಕೋಬೇಕು.
ಹ್ಞೂ
ಅದು ಭಾಳ ಜಾಣ್ತನ. ಒಂದು ಎಲೆಕ್ಟ್ರಿಕಲ್ ಸ್ವಿಚ್ಚಿಗೆ ನಾವು ತುಂಬ ಇದನ್ನು ಹಾಕಿದಾಗ ಓವರ್ಲೋಡ್ ಆಗ್ತದೆ ಅಂತ ಹೇಳಿದೆ, ಅದನ್ನು ಮಾಡಬಾರ್ದು. ತುಂಬ ವೈರ್ಗಳನ್ನ ಜಾಯಿಂಟ್ ಮಾಡಿಬಿಟ್ಟಿರ್ತಾರೆ, ಅದಕ್ಕೆ ಇನ್ಸುಲೇಷನ್ ಸ್ಟೆಪ್ ಹಾಕಿರ್ತಾರೆ, ಅದನ್ನು ಮಾಡಬಾರ್ದು. ಕೆಲವರು ಲೋ ಕ್ವಾಲಿಟಿ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಗಳನ್ನ ಬಳಕೆ ಮಾಡಿರ್ತಾರೆ, ಅದನ್ನು ಮಾಡಬಾರ್ದು. ISI ಗುಣಮಟ್ಟದ ಒಂದು ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಗಳನ್ನೇ ಬಳಕೆ ಮಾಡಬೇಕು.
ಹ್ಞೂ
ತುಂಬ ಹಳೆ ವೈರಿಂಗ್ ಇದ್ದರೆ ಅದನ್ನ ಬದಲಾವಣೆ ಮಾಡಬೇಕು.
ಹ್ಞೂ
ನುರಿತ ಕೆಲಸಗಾರರಿಂದನೇ ಕೆಲಸ ಮಾಡಿಸ್ಬೇಕು.
ಹ್ಞೂ
ಮತ್ತು LPG rubber tube ಇರುತ್ತೆ, ಅದನ್ನೇ ಅವರು ಬಳಕೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅದನ್ನು ಬದಲಾವಣೆ ಮಾಡಬೇಕು.
ಹ್ಞೂ
ಈ ರೀತಿಯಾಗಿ ನಾವು ಎಲ್ಲ ರೀತಿಯ ಕಾರಣಗಳನ್ನೇ ಪರಿಹಾರವಾಗಿ ನಾವು ಕಂಡುಕೊಂಡಾಗ ಅಗ್ನಿ ಅನಾಹುತಗಳು ಆಗದಾಗೆ ನಾವು ಜಾಗೃತಿ ವಹಿಸ್ಬೋದಾಗಿದೆ.
ಅಗ್ನಿ ಅನಾಹುತ ಆದರೆ ನಿಮ್ಮನ್ನು ಸಂಪರ್ಕಿಸುವಂಥ ವ್ಯವಸ್ಥೆ ಹೇಗೆ ಸರ್?
ಅಗ್ನಿ ಅನಾಹುತ ಆದಾಗ ನಮ್ಮಲ್ಲಿ ಒಂದು ಹೆಲ್ಪ್ಲೈನ್ ನಂಬರ್ಸ್ ಇದೆ, 101, ಅದಕ್ಕೆ ಕರೆ ಮಾಡ್ಬೋದು. ಇಡೀ ಸ್ಟೇಟ್ ವೈಸ್ ಇರುತ್ತೆ. ಈಗ 112 ಅಂತ ಹೊಸದಾಗಿ ಬಂದಿದೆ, ಕರೆ ಮಾಡ್ಬೋದು. ಮತ್ತು ನಮ್ಮ ಬೆಂಗಳೂರಿನ ಕೇಂದ್ರ ಕಚೇರಿ ಇದೆ, 08022971500. ಮತ್ತು ನಮ್ಮ ಸ್ಥಳೀಯ ಮಂಗಳೂರು ಅಗ್ನಿಶಾಮಕ ಠಾಣೆಗಳದ್ದು ಟೆಲಿಫೋನ್ ನಂಬರ್ಸ್ ಇದೆ. ನಮ್ಮ ಪಾಂಡೇಶ್ವರ ಅಗ್ನಿಶಾಮಕ ಠಾಣೆ 08242423333, Kadri fire station 08242213192. ಹೀಗೆ ಲೋಕಲ್ fire ಸ್ಟೇಷನ್ಸ್ ಅದನ್ನು ನಂಬರ್ಗಳನ್ನ ನೀವು ಇಟ್ಕೊಂಡು ಕರೆ ಮಾಡ್ಬೋದು. ಅಥವಾ 101, 112 ಈ ನಂಬರ್ಗೂ ಸಹ ಕರೆ ಮಾಡಿದ್ರೆ ನಾವು ಬರ್ತೀವಿ.
ಒಳ್ಳೆಯದು ರಂಗನಾಥ್ ಅವರೇ, ಮುಖ್ಯವಾಗಿ ಇವತ್ತಿನ ಈ ಅಗ್ನಿಶಾಮಕ ಸೇವಾ ಸಪ್ತಾಹದ ಸಂದರ್ಭದಲ್ಲಿ ಅಗ್ನಿಶಾಮಕ ದಳ ಮತ್ತು ತುರ್ತು ಚಿಕಿತ್ಸಾ ವಿಭಾಗ ನಿಮ್ಮದು ಮಾಡ್ತಾ ಇರುವಂತಹ ಕೆಲಸಗಳನ್ನು ನೀವು ನಮ್ಮ ಶ್ರೋತೃಗಳಿಗೆ ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ತಮಗೂ ಧನ್ಯವಾದಗಳು.